ಯಾರು ನೀವೆಲ್ಲ ಗ್ರೇಟರ್ ಬ್ಯಾಂಗ್ಳೂರ್ನ ಒಂದು ಭಾಗ ಬೃಹತ್ ಬೆಂಗಳೂರು ಬೃಹತ್ ಬೆಂಗಳೂರಿನ ಒಂದು ಭಾಗವಾಗಿ ಇವತ್ತು ನಿಮ್ಮನ್ನ ತೆಗೆದುಕೊಂಡೋಗಬೇಕು ಅಭಿವೃದ್ಧಿ ಪಡಿಸಬೇಕು ಅಂತಕ್ಕಂಥ ಚಿಂತನೆಯನ್ನ ಸನ್ಮಾನ್ಯ ಡಿಕೆ ಶಿವಕುಮಾರ್ ಅವರು ಬಾಲಕೃಷ್ಣವರು ನಾನು ಇಟ್ಕೊಂಡಿದ್ದೇವೆ ಟೀಕೆಗಳನ್ನ ಸ್ವಾವರ ಮಾಡ್ತಾ ಇರ್ತಾರೆ ಇವತ್ತು ನನ್ನನ್ನು ರಾಷ್ಟ್ರದ್ರೋಹಿ ಇವರನ್ನ ಕೊಂದೇ ಯಾರನ್ನ ಡಿಕೆ ಸುರೇಶ್ನ ಗುಂಡಿಕ್ಕಿ ಕೊಲ್ಲಿ ಅಂತ ಕರೀತಾರೆ ನನ್ನನ್ನು ರಾಷ್ಟ್ರಭೋಗಿ ಅಂತ ಕರೀತಾರೆ ಭಾರತೀಯ ಜನತಾ ಪಕ್ಷದವರು ನಾನೇ ತಪ್ಪಾಡಲಿ ಅಂತ ಕೇಳಿದೆ ಈಶ್ವರಪ್ಪ ಈಶ್ವರಪ್ಪನವರು ಇಲ್ಲ ಗುಂಡಿಕ್ಕಿ ಕೊಲ್ಲಿ ಅಂತ ಹೇಳುದು ಇನ್ ಕೆಲವರು ಪೊಲೀಸ್ ಸ್ಟೇಷನ್ ಅಲ್ಲಿ ಕೇಸ್ ಹಾಕಿ ಅಂತ ಹೇಳ್ತಾ ಇದ್ದಾರೆ ನಾನು ನನ್ನ ಸ್ವಂತಕ್ಕೆ ಕೇಳಿಲ್ಲ ಕರ್ನಾಟಕದ ಕನ್ನಡಿಗರಿಗೆ ಆಗ್ತಾ ಇರ್ತಕ್ಕಂಥ ಅನ್ಯಾಯ ಕಳೆದ ಹತ್ತು ವರ್ಷಗಳಿಂದ ಕರ್ನಾಟಕದ ಕನ್ನಡಿಗರಿಗೆ ಕರ್ನಾಟಕದಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥ ಕರ್ನಾಟಕದಲ್ಲಿ ಕರ್ನಾಟಕದಲ್ಲಿರ್ತಕ್ಕಂಥ ರೈತರಿಗೆ ಈ ಭಾರತೀಯ ಜನತಾ ಪಕ್ಷದ ಸರ್ಕಾರ ಕಳೆದ ಹತ್ತು ವರ್ಷಗಳಿಂದ ಏನು ಅನ್ಯಾಯ ಮಾಡ್ತಾ ಇದೆ ಜಿಎಸ್ಟಿ ಬೇಡ ಅಂದ್ಲಿ ಜಿಎಸ್ಟಿ ಜಾರಿ ತಂದ್ರು ನಮ್ಮನ್ನೆಲ್ಲ ಆಶೆಗೆ ಇಟ್ಕಟ್ಟಿನ ಜಿಎಸ್ಟಿ ಇಲ್ಲಿ ಕೊಟ್ಟಿರ್ತಕ್ಕಂಥ ಪ್ರತಿಯೊಬ್ಬ ಮಹಿಳೆ ಪ್ರತಿಯೊಂದು ಕುಟುಂಬ ಒಂದು ವರ್ಷಕ್ಕೆ ಹದಿಮೂರು ಸಾವಿರ ಹದಿಮೂರು ಸಾವಿರ ರೂಪಾಯಿ ಹಣವನ್ನ ಹದಿಮೂರು ಸಾವಿರ ರೂಪಾಯಿ ಹಣವನ್ನ ನಿಮ್ಮ ಹತ್ರ ತೆರಿಗೆ ರೂಪದಲ್ಲಿ ಕಿತ್ಕೊಳ್ತಾ ಇದೆ ಅದು ಭಾರತೀಯ ಜನತಾ ಪಕ್ಷ ನರೇಂದ್ರ ಮೋದಿ ಅವರ ಸರ್ಕಾರ ಎಷ್ಟು ಸಾವಿರ ಕರ್ನಾಟಕದ ಹತ್ರ ಕಿತ್ಕೊಳ್ತಾ ಇರೋದು ಎಷ್ಟು ಹದಿಮೂರು ಸಾವಿರ ಉತ್ತರ ಪ್ರದೇಶದವರು ಪ್ರಧಾನಮಂತ್ರಿಗಳ ಕ್ಷೇತ್ರದವರು ಎರಡೂವರೆ ಸಾವಿರ ರೂಪಾಯಿ ವರ್ಷಕ್ಕೆ ಅವರು ತೆಗೆದು ಕಟ್ಟೋದು ಎಷ್ಟು ಸಾವಿರ ಎರಡೂವರೆ ಸಾವಿರ ನೀವು ಯಾಕೆ ಹದಿಮೂರು ಸಾವಿರ ಕಟ್ಟಬೇಕು ಯಾಕೆ ಹದಿಮೂರು ಸಾವಿರ ಕಟ್ಟಬೇಕು ಅವರು ಎರಡೂವರೆ ಸಾವಿರ ಕಟ್ಟದಂತೆ ನಾವು ಹದಿಮೂರು ಸಾವಿರ ಕಟ್ಟದಂತೆ ನಾವು ಕಟ್ಟಿ ದುಡ್ಡು ಇಟ್ಕೊಂಡು ಹೋಗಿ ಉತ್ತರ ಪ್ರದೇಶಕ್ಕೆ ಕೊಡೋದು ಸರಿನಾ ಸರಿ ಅಂದ್ರಮ್ಮ ನನ್ನ ತಾಯಂದಿರು ಹೇಳಬೇಕು ನನ್ನ ಸಹೋದರರು ಹೇಳಬೇಕು ಈ ದೇಶದ ತೆರಿಗೆ ಹಣವನ್ನ ಈ ರಾಜ್ಯದ ತೆರಿಗೆ ಹಣವನ್ನ ನಾಲ್ಕು ಲಕ್ಷದ ಮೂವತ್ತು ಸಾವಿರ ಕೋಟಿ ರೂಪಾಯಿ ಹಣ ನಮ್ಮ ಬಜೆಟ್ ಅನ್ನ ಮೊನ್ನೆ ತಾನೇ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಮಂಡನೆ ಮಾಡುದು ನಮ್ಮ ಬಜೆಟ್ ಸೈಜ್ ಮುನ್ನೂರ ಮೂರು ಕೋಟಿ ಎಪ್ಪತ್ತೊಂದು ಲಕ್ಷ ನಾವು ಅವರು ಕೊಡೋದು ನಾಲ್ಕು ಕೋಟಿ ನಾಲ್ಕು ಲಕ್ಷದ ಎಪ್ಪತ್ತು ಮೂವತ್ತು ಸಾವಿರ ಕೋಟಿ ನಾವು ಈ ಬಜೆಟ್ ನಾವು ಉಪಯೋಗಿಸೋದಕ್ಕಿಂತ ಅವ್ರಿಗೆ ಹೆಚ್ಚಿಗೆ ಹಣವನ್ನು ತೆರಿಗೆ ರೂಪದಲ್ಲಿ ಪೆಟ್ರೋಲ್ ಡೀಸೆಲ್ ಅಲ್ಲಿ ಗ್ಯಾಸಲ್ಲಿ ಗ್ಯಾಸ್ ಅಲ್ಲಿ ಕೊಡ್ತೀವಿ ಆರ್ನೂರು ರೂಪಾಯಿ ಕೊಡ್ತೀವಿ ಯಾರು ದುಡ್ಡು ನಿಮ್ ದುಡ್ಡು ನಿಮ್ಮನೆ ದುಡ್ಡು ನೀವು ಮೂಲೆ ಮಾಡಿದಂತಹ ದುಡ್ಡು ನೀವು ದುಡಿದು ಸಂಪಾದನೆ ಮಾಡಿದಂತಹ ದುಡ್ಡು ಪೆಟ್ರೋಲ್ಗೆ ಐವತ್ತು ರೂಪಾಯಿ ಟ್ಯಾಕ್ಸ್ ಕಟ್ತೀವಿ ಯಾರ ದುಡ್ಡು ಉತ್ತರ ಪ್ರದೇಶದ ದುಡ್ಡಲ್ಲ ಕರ್ನಾಟಕದ ಕನ್ನಡಿಗರ ದುಡ್ಡು ಆ ಕರ್ನಾಟಕದ ಕನ್ನಡಿಗರ ದುಡ್ಡನ್ನ ಮತ್ತೆ ಕೊಡಿ ಅಂತ ಕೇಳಿದ್ರೆ ಈಶ್ವರಪ್ಪನವ್ರು ಹೇಳ್ತಾರೆ ಡಿ ಕೆ ಸುರೇಶ್ ಅವ್ರನ್ನ ಗುಂಡಿಕ್ಕಿ ಕೊಲ್ಲಬೇಕು ಬಲ್ಬೇಕಂತ ನಾನು ಹೇಳ್ತೀನಿ ಬರ್ತೀನಪ್ಪ ಯಾವಾಗ ಇರ್ತೀರ ಹೇಳಿ ಊರಲ್ಲಿ ಬರ್ತೀನಿ ಬೆಂಗಳೂರಲ್ಲಿ ಬರ್ತೀನಿ ಅವರೆಲ್ಲ ಈ ಕಡೆ ಬಂದೇನೆ ಇಲ್ಲ ಬಂದ್ರೆ ಹೋಗಿ ಬರ್ತೀನಿ ಅವ್ರಿಗೆ ಜಾತಿಗೋಸ್ಕರ ಈ ಕನ್ನಡಿಗರಿಗೋಸ್ಕರ ಈ ದೇಹವನ್ನ ನಾನು ಕೊಲಿಕೊಡ್ಲಿಕ್ಕೆ ಸಿದ್ಧವಿದ್ದೇನೆ ಅಂತಕ್ಕಂಥ ಮಾತನ್ನ ನಾನು ಘೋಷಣೆಯನ್ನ ಮಾಡಿದ್ದೇನೆ ಎಷ್ಟು ಹಣ ಎಷ್ಟಿನ ವಂಚನೆ ಮಾಡ್ತೀರಿ ನೀವು ಏಳು ಜನ ಸಂಸದ ಸದಸ್ಯರು ಕರ್ನಾಟಕಕ್ಕೆ ಹಣ ಬೇಡ ಅಂತ ಹೇಳಿದ್ರೆ ಕುಮಾರಸ್ವಾಮಿ ಅವ್ರು ಬೇರೆ ಒಕ್ಕಾಗ್ತಾ ಇದ್ದಾರೆ ಎಲ್ಲ ಕರೆಕ್ಟ್ ಆಗಿದೆ ನಾನ್ ಕಲ್ಲು ನೋಡಿತಾ ಇದ್ದ ಅವನ್ ಕಸ ಗುಡಿಸ್ತಾ ಇದ್ದ ಆಮೇಲೆ ಮಾತಾಡ್ತೀನಿ ಬಿಡಪ್ಪ ಅವನ್ ಸುದ್ದಿ ಅವನ್ ಡ್ರೀಲ್ ಕೊಡ್ತಾವನಲ್ಲ ಸಿನಿಮಾದವ್ರು ಹೆಂಗೆ ಡಬ್ಬ ಡಪ್ಪ ಕಟ್ಟಿಬಿಡ್ತಾರೆ ಡಪ್ಪಲ್ಲಿ ಡಪ್ಪಲ್ ಏನಿರ್ತದೆ ಅಂತ ಹೇಳಲ್ಲ ಡಪ ಚೆನ್ನಾಗದೆ ಡಪ ಚೆನ್ನಾಗದೆ ಡಪ ಚೆನ್ನಾಗದೆ ಅಂತ ಅದನ್ನೆಲ್ಲ ಹೇಳ ಆವದೆ ಯಾವದೆ ಯಾವದೆ ಆ ಆವಾಗ ಎದುರ್ಕೊಳ್ಳಲ್ಲ ಆ ತಲ ಬಿಟ್ಬಿಟ್ಟಿರೋದು ನಾವು ರೀಲ್ ಬಿಟ್ಬಿಟ್ಟು ಇಲ್ಲಿ ಕೂತಿರೋದು ನಾವು ಹ ರೀಲ್ ಬಿಟ್ಬಿಟ್ಟು ಇಲ್ಲಿ ಬಂದು ಕೂತಿರೋದು ಆ ಟಪ್ತಲ್ಲಿರೋ ರೀಲ್ ನನ್ನ ಪುಟ್ಟ ಆಗಿದೆ ಅವ್ರು ಬರೀ ರೀಲ್ ಸುತ್ತಲೂ ಗೊತ್ತು ರೀಲ್ ನಾವು ಕೂತಿರೋದು ನಾವು ನಾವು ಡಬ್ಬ ಮಾಡಿರೋದು ಹಾ ನಾವು ಆ ಡಬ್ಬದಲ್ಲಿರೋ ರೀಲ್ ನಾವು ಬಿಟ್ಟಿರೋದು ನಮಗೂ ಗೊತ್ತಿದೆ ಏನು ಅವರ ಏನು ಕಲಿಬೇಕಾಗಿಲ್ಲ ಇವತ್ತು ನಾರಾಯಣಿಷ್ಟೇ ಕನ್ನಡಿಗರು ಎಚ್ಚೆತ್ಕೊಳ್ಬೇಕು ಇವತ್ತು ಅನೇಕ ಯುವಕರಿಗೆ ಉದ್ಯೋಗ ಸಿಗ್ತಾ ಇಲ್ಲ ಯುವ ನಿಧಿ ಕಾರ್ಯಕ್ರಮ ಜಾರಿ ತಂದಿದ್ದೀವಿ ಯಾತ್ರೆ ತಂದಿದ್ದೀವಿ ಉದ್ಯೋಗ ಸಿಗ್ತಾ ಇಲ್ಲ ಅಂತ ಹೇಳಿ ಉದ್ಯೋಗ ಕೊಡಬೇಕು ಯಾರು ಕೊಡ್ತಾ ಇದ್ದಾರೆ ಎಲ್ಲ ಕಂಪನಿಗಳು ಗುಜರಾತ್ ಕಡೆ ಕರ್ಕೊಂಡು ಹೋಗ್ತಾ ಇದ್ದಾರೆ ಎಲ್ಲ ಕಂಪನಿಗಳು ಎಲ್ಲಿ ಹೋಗ್ತಾ ಇದೆ ಫಾರ್ಚೂನ್ ಟೆನ್ ಕಂಪನಿಗಳು ಫಾರ್ಚೂನ್ ಹಂಡ್ರೆಡ್ ಕಂಪನಿಗಳು ಯಾವ ಕಡೆ ಹೋಗ್ತಾ ಇದೆ ಕರ್ನಾಟಕ ಬಿಟ್ಟು ಹೊರಗಡೆ ಹೋಗ್ತಾ ಇದೆ ಅಂತಂದ್ರೆ ಅದು ಕರ್ನಾಟಕಕ್ಕೆ ಬರಬೇಕಾದಂತಹ ಕಂಪನಿಗಳು ದಕ್ಷಿಣ ಭಾರತಕ್ಕೆ ಬರಬೇಕಾದಂತಹ ಕಂಪನಿಗಳು ಬಲವಂತವಾಗಿ ಗುಜರಾತ್ಗೆ ಕರ್ಕೊಂಡೋಗುವಂತಹ ಕೆಲಸ ವಿದೇಶದಲ್ಲಿ ನಡೀತಾ ಇದೆ ಅಂತಂದ್ರೆ ಅದರ ವಿರುದ್ಧ ಧ್ವನಿ ಎತ್ ಬೇಕಾ ಬೇಡವಾ ನಿಮ್ಮ ಮಕ್ಕಳ ಭವಿಷ್ಯ ಬೇಡವಾ ನಿಮ್ಮ ಮಕ್ಕಳ ಭವಿಷ್ಯ ಬೇಡವಾ ಈ ಬಿಜೆಪಿಯವರ ಸುಳ್ಳು ಮೋದಿ ಗ್ಯಾರಂಟಿ ಅಂತೆ ಮೋದಿ ಗ್ಯಾರಂಟಿ ಅಲ್ಲ ಈ ಕ್ಷೇತ್ರಕ್ಕೆ ನೀವು ಹೇಳಬೇಕು ಕೆ ಸುರೇಶ ಗ್ಯಾರಂಟಿ ಕಾಂಗ್ರೆಸ್ ಗ್ಯಾರಂಟಿ ನಾವು ಕರೆಂಟ್ ಕೊಟ್ಟು ಅಂತ ಯಾವಾಗ ಇವತ್ತಲ್ಲ ಇರೋದು ಕರೆಂಟ್ ಮೊದಿಂದನೂ ಕರ್ನಾಟಕದಲ್ಲಿ ಎಲ್ಲ ಮನೇಲೂ ಕರೆಂಟ್ ಅದೇ ಮೋದಿ ಬಂದ್ಮೇಲೆ ಕರೆಂಟ್ ಬರಲಿಲ್ಲ ಮೋದಿ ಅವರು ಬಂದ ಮೇಲೆ ನೀವು ನೀರು ಕುಡಿತಾ ಇಲ್ಲ ಅಲ್ಲಿ ಉತ್ತರ ಪ್ರದೇಶದಲ್ಲಿ ಆಗಿತ್ತು ಏನೋ ಗೊತ್ತಿಲ್ಲ ನಮಗೆ ಏನು ನಾವು ಮಕ್ಕಳು ಮಾಡ್ತಾ ಇದ್ದೇ ತಪ್ಪ ಮಕ್ಕಳ ಕಡಿಮೆ ಒಂದು ಎರಡು ಕ್ಲಿಮಿಟ್ ಮಾಡ್ಕೊಂಡಿತ್ತು ತಪ್ಪೇ ನಾವು ಅದು ಕುಟ್ಕೊಡಲ್ಲ нам નિર્મલા સિકરણ હેલો нам ફાઇનલ ફિનિશ દેન હેલતારે ಗೊತ್ತા હા મકળ કરના આવો અંત કર્ણાટક જનતા સંગા નિયંત્રણ માડક તપિનાવા હા ઉતર પર જાતિ દેતા દે આલી દુર્જાતિ કોતો નમ કમી દેતા તંતે નમ કમી કોતો એન હેલતારે નોડલા નમ ફાઇનલ ફિનિશ ನಿಮ್ಮ ಮಕ್ಕಳು ಚೆನ್ನಾಗಿ ಹೋಗ್ಬಿಟ್ಟಿದಾರಂತೆ ನಿಮ್ಮ ಮಕ್ಕಳು ಆರೋಗ್ಯವಾಗಿದ್ದಾರಂತೆ ಕರ್ನಾಟಕ ಅಂತಂತೆ ಅದಕ್ಕೆ ಉತ್ತರ ಪ್ರದೇಶಕ್ಕೆ ನಾನು ದುಡ್ಡು ಕೊಡಬೇಕು ಧರ್ಮನ ಧ್ವನಿ ಎತ್ತದ್ ಬೇಕಾ ಬೇಡ ಯಾರು ನಾನಲ್ಲ ಧ್ವನಿ ಎತ್ತಬೇಕಾದವರು ಈ ನನ್ನ ತಾಯಂದಿರು ಈ ನನ್ನ ಸಹೋದರಿಯರು ಇಲ್ಲ ನನ್ನ ನನ್ನ ಯುವಕರು ರೈತರು ಎತ್ತಬೇಕು ಮುಂದಿನ ದಿನಗಳಲ್ಲಿ ಈ ಕರ್ನಾಟಕದ ಕನ್ನಡ ಕಾವಲುಗಾರ ರಕ್ಷಣೆ ಮಾಡತಕ್ಕಂಥ ಜವಾಬ್ದಾರಿ ನಿಮಗೂ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಿಕೆ ಬಯಸ್ತೇನೆ ಕನ್ನಡ ಮಾತಾಡೋರಿಗೆ ಕರ್ನಾಟಕ ಒಂದೇ ಕನ್ನಡ ಮಾತಾಡೋರು ನೀವು ಮಾಡ್ಬೋದು ಉತ್ತರ ಪ್ರಾಂತ ಹೋಗ್ಬೋದೇನ್ರಿ ನಿಮ್ಗೆ ಕೆಲಸ ಕೊಡ್ತಾರ ಗುಜರಾತ್ ಅಲ್ಲಿ ನಿಮ್ಗೆ ಕೆಲಸ ಕೊಡ್ತಾರೆ ನಮ್ಮಪ್ಪ ನಿಮ್ಮ ಮಕ್ಕಳಿಗೆ ರಾಜಸ್ಥಾನದಲ್ಲಿ ನಿಮ್ಮ ಮಕ್ಕಳಿಗೆ ಕೆಲಸ ಸಿಗುತ್ತಿದ್ರಿ ಕನ್ನಡದವ್ರಿಗೆ ಕನ್ನಡ ನೀನು ಕೊಡು ಅಂತ ಅಂದ್ರೆ ಕೊಡ್ತಾರ ಕರ್ನಾಟಕದ ಕನ್ನಡಿಗರಿಗೆ ಒಂದೇ ಕರ್ನಾಟಕ ಆ ಕರ್ನಾಟಕವನ್ನು ರಕ್ಷಣೆ ಮಾಡ್ಕೋಬೇಕು ಅಂತ ಅಂದ್ರೆ ನಾವು ಒಗ್ಗಟ್ಟಾಗಿ ಹೋರಾಟವನ್ನ ಮಾಡಬೇಕು ಆ ಕೆಲಸವನ್ನ ಮುಂದಿನ ದಿನಗಳಲ್ಲಿ ನೀವು ಮಾಡಬೇಕು ಅಂತಕ್ಕಂಥ ಒತ್ತಾಯವನ್ನು ಮಾಡ್ತಾ ಇವತ್ತು ತಾವೆಲ್ಲ ಬಂದಿದ್ದೀರಿ ಮಾನ್ಯ ಉಪಮುಖ್ಯಮಂತ್ರಿಗಳು ಬಿಡು ಮಾಡಿಕೊಂಡು ಕ್ಷೇತ್ರಕ್ಕೆ ಬಂದಿದ್ದಾರೆ ಅವರಿಗೆ ಮತ್ತೊಮ್ಮೆ ಸ್ವಾಗತವನ್ನು ಕೋರಿ ನನ್ನೆಲ್ಲರಿಗೂ ಕೂಡ ಶುಭವನ್ನ ಹೇಳಿ ತಮ್ಮ ಮಾತನ್ನು ಮುಗಿತೇನೆ ಜೈ ಹಿಂದ್ ಜೈ ಕರ್ನಾಟಕ ಜೈ ಜೈ ಡೌಲ್ಮೀ